ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಈ ಒಂದು ದೃಶ್ಯವನ್ನು ಗಮನಿಸ್ತಾ ಇರೋ ನಿಮಗೆ ಒಂದು ಕ್ಷಣ ದಿಗ್ಭ್ರಮೆ ಕೂಡ ಆಗಬಹುದು. ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ತಾ ಇದ್ದಾವೆ. ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇಡೀ ದೇಶವ್ಯಾಪ್ತಿಯೂ ಕೂಡ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬೀದಿ ನಾಯಿಗಳಿಂದ ಸಾಕಷ್ಟು ಜನ ಸಾವನ್ನಪ್ಪುತ್ತಾ ಇದ್ದಾರೆ. ಇಂತಹ ಪ್ರಕರಣಗಳು ಇದೀಗ ಸಾಕಷ್ಟು ಬೆಳಕಿಗೆ ಬಂದಿದೆ. ಆದರೂ ಕೂಡ ಕೋರ್ಟ್ನ ಆದೇಶವನ್ನು ನಿರ್ಲಕ್ಷಿಸುವಂತಹ ಅಧಿಕಾರಿಗಳು ಇದ್ದಾರೆ. ರಾಜ್ಯ ಸರ್ಕಾರ ಆಗಿರಬಹುದು, ಎಲ್ಲರೂ ಕೂಡ ನಿರ್ಲಕ್ಷ್ಯವನ್ನು ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಅಮಾಯಕ ಜನರು ಆಗ್ತಾ ಇದ್ದಾವೆ. ಯಾಕೆಂತಂದ್ರೆ ಈ ದುಡ್ಕೊಂಡು ತಿನ್ನುವಂಥವರ ಮಕ್ಕಳು ಬಲಿಯಾಗ್ತಾ ಇದ್ದಾರೆ, ಅಥವಾ ದುಡ್ಕೊಂಡು ಅಥವಾ ತಮ್ಮ ಜೀವನವನ್ನು ಮಾಡ್ತಾ ಇರುವಂಥ ಜನಗಳು ಬಲಿ ಆಗ್ತಾ ಇದ್ದಾರೆ. ಸೊ ಬೀದಿ ನಾಯಿಗಳು ಹೆಚ್ಚಾಗಿ ಹಾವಳಿ ಇರುವುದರಿಂದ ಸಹಜವಾಗಿ ಪಾದಚಾರಿಗಳ ಮೇಲೆ ಅಟ್ಯಾಕ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಅದು ರಾತ್ರಿ ಹೊತ್ತಲ್ಲಾಗಿರ್ಬೋದು ಅಥವಾ ಬೆಳಗಿನ ಜಾವ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲೂ ಕೂಡ ಅಟ್ಯಾಕ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಸೊ ಇಂತಹ ಒಂದು ಅಟ್ಯಾಕಿಂದಾಗಿ ಈಗ ಅಮಾಯಕ ಒಂದು ಹೆಣ್ಣು ಮಗು ದುಡ್ಕೊಂಡು ತಿಂದು ಜೀವನವನ್ನು ಮಾಡುವಂಥ ಕುಟುಂಬದ ತಪ್ಪಿಬಿಟ್ಟಿದೆ. ಈಗ ಅವಳಿಗೆ ಹತ್ರ ಹತ್ರ ಒಂದು 10 ವರ್ಷ ಅಂತ ಕಾಣಿಸುತ್ತೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಆಗಿದೆ, ಇಲ್ಲಿ ಅಧಿಕಾರಿಗಳು ಎಂತಹ ನಾಲಾಯಕರು ಇದ್ದಾರೆ ಅನ್ನೋದು ಕೂಡ ಒಂದು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ಈ ರಾಜ್ಯ ಸರ್ಕಾರವು ಕೂಡ ಎಷ್ಟು ಹದಗೆಟ್ಟು ಹೋಗಿಬಿಟ್ಟಿದೆ ಅನ್ನೋದು ಕೂಡ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ ಈ ಸಂದರ್ಭಕ್ಕೆ. ಸೊ ಸುಪ್ರೀಂ ಕೋರ್ಟ್ ಆದೇಶವೂ ಕೂಡ ಇದೆ. ಈ ರೀತಿಯಾಗಿ ಬೀದಿ ನಾಯಿಗಳ ಒಂದು ಹಾವಳಿಯಿಂದಾಗಿ ಯಾರಿಗಾದರೂ ನೋವುಗಳಾದಂಥ ಸಂದರ್ಭದಲ್ಲಿ ಭಾರಿ ಮೊತ್ತವನ್ನು ಘೋಷಣೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಮಾಡಿದ್ರು ಕೂಡ ಈಗ ರಾಜ್ಯ ಸರ್ಕಾರವೂ ಕೂಡ ಕೇಳ್ತಾ ಇಲ್ಲ, ಕಿವಿ ಮುಚ್ಚಿಕೊಂಡು ಕೂತ್ಕೊಂಡು ಬಿಟ್ಟಿದೆ. ಇತ್ತ ಅಧಿಕಾರಿಗಳು ಕೂಡ ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಸೊ ಈ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕತ್ತೆ ಕಾಯ್ತಾ ಇದ್ದಾರೋ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ ಈ ಸಂದರ್ಭಕ್ಕೆ. ಹೆಚ್ಚು ಆಕ್ರೋಶ ಕೂಡ ಬರುತ್ತೆ, ಏನು ಹೇಳೋದು ಇಂತಹ ನಾಲಾಯಕ ವ್ಯವಸ್ಥೆಗೆ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಈ ಕುರಿತಾಗಿ ಏನಿದು ಪ್ರಕರಣ, ಯಾರು ಈ ಮಗು, ಏನಾಗಿತ್ತು, ಸೊ ಯಾವ್ಯಾವ ಸಂದರ್ಭದಲ್ಲಿ ಈ ಘಟನೆ ನಡೆದಿತ್ತು, ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಕೊನೆವರೆಗೂ ನೋಡಿದ ಮೇಲೆ ನಿಮಗೆ ಅರ್ಥ ಆಗಿ ಬರುತ್ತೆ ಎಂತಹ ವ್ಯವಸ್ಥೆ ನಮ್ಮಲ್ಲಿ ಇದೆ ಎಂಬುದು. ಸೊ ಇನ್ನು ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ.
ಸ್ನೇಹಿತರೆ, ಈ ಘಟನೆ ನಡೆದಿರ್ತಕ್ಕಂಥದ್ದು ಡಿಸೆಂಬರ್ 27ರಂದು ಒಂದು ಬಾಗಲಕೋಟೆ ಜಿಲ್ಲೆಯ ಅಥವಾ ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 15ರಲ್ಲಿ ಬಾಲಕಿಯ ಮೇಲೆ ಬೀದಿ ನಾಯಿಗಳು ದಾಳಿಯನ್ನ ಮಾಡಿರ್ತವೆ. ಬಾಲಕಿಯ ಕಣ್ಣು, ಮೂಗು, ಮುಖ ಅದೇ ರೀತಿಯಾಗಿ ಬೇರೆ ಬೇರೆ ಕಡೆ ಎಲ್ಲ ತುಂಬ ಕಚ್ಚಿ ಬಿಟ್ಟಿರ್ತವೆ. ತುಂಬ ಗಂಭೀರವಾದಂತಹ ಗಾಯವೂ ಕೂಡ ಆಗಿ ಬಿಟ್ಟಿರುತ್ತೆ. ಅದೇ ಸಂದರ್ಭಕ್ಕೆ ಅಲ್ಲಿ ಗಮನಿಸಿರ್ತಕ್ಕಂತಹ ಪೋಷಕರು ಆ ಒಂದು ಮಗುವನ್ನ ಅಲ್ಲಿಂದ ಸೇಫ್ ಮಾಡಿಕೊಂಡು ತುಂಬ ಗಂಭೀರವಾದಂತಹ ಗಾಯ ಆಗಿರೋದ್ರಿಂದ ಸರ್ಕಾರಿ ಆಸ್ಪತ್ರೆಗೆ ಕೂಡ ತೆಗೆದುಕೊಂಡು ಹೋಗ್ತಾರೆ. ಆದರೆ ಆರೋಗ್ಯ ಮತ್ತಷ್ಟು ಹದಗೆಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಕೂಡ ಮಾಡ್ತಾರೆ. ಆದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಚಿಕಿತ್ಸೆ ಫಲಕಾರಿಯೂ ಕೂಡ ಆಗೋದಿಲ್ಲ. ಆದರೆ ಈಗ ಸಾವನ್ನಪ್ಪಿ ಬಿಟ್ಟಿರುತ್ತೆ. ಮಗುವಿನ ಬಗ್ಗೆ ಒಂದಿಷ್ಟು ಗಮನಿಸೋದಾದ್ರೆ ಈಗ ಆ ಒಂದು ಮಗುವಿಗೆ 10 ವರ್ಷ ಆಸುಪಾಸು, alaina ಲೋಕಾಪುರ್ ಅನ್ನುವ ಒಂದು ಮಗು ಅದು. ಸೊ ಆಟ ಆಡಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಅಟ್ಯಾಕ್ ಆಗಿದೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಬಾಗಲಕೋಟೆಯಲ್ಲಿ ಬೀದಿ ನಾಯಿಗಳ ಹಾವಳಿಯೂ ಕೂಡ ಹೆಚ್ಚಾಗ್ತಾ ಇದೆ. ಬೀದಿ ನಾಯಿ ಹಾವಳಿಯಿಂದ ಜನರು ಕೂಡ ತುಂಬ ಸಮಸ್ಯೆಯಲ್ಲಿ ಇದ್ದಾರೆ. ಇದನ್ನು ತಡೆಗಟ್ಟೋದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಗರಸಭೆ ಆಗಿರ್ಬೋದು ಅಥವಾ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರಕ್ಕಾಗಿರ್ಬೋದು ಸಾಕಷ್ಟು ಜನ ಲೆಟರ್ ಅಂತದೆಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳೆಲ್ಲವೂ ಕೂಡ ಆ ಲೆಟರ್ಗಳನ್ನು ತಾವು ಚುರುಮುರಿ ಹಾಕೊಂಡು ತಿನ್ನೋದಕ್ಕೆ ತೆಗೆದುಕೊಂಡು ಹೋಗಿದ್ದಾರೇನೋ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಸೊ ಎಂತಹ ವ್ಯವಸ್ಥೆ ನೋಡಿ, ಈ ಸಂಬಂಧಪಟ್ಟ ಅಧಿಕಾರಿಗಳು ಅದು ಯಾಕೆ ಈ ರೀತಿಯಾದಂಥ ಒಂದು ಕೆಟ್ಟ ಮನಸ್ಥಿತಿಯಲ್ಲಿದ್ದಾರೋ ಗೊತ್ತಾಗ್ತಾ ಇಲ್ಲ. ಅವ್ರುಗಳೆಲ್ಲ ಕಾರ್ಗಳಲ್ಲಿ ಓಡಾಡ್ತಾರೆ, ಅವ್ರುಗಳಿಗೆ ಒಂದು ವಿವಿಧ ಐಷಾರಾಮಿ ಜೀವನ ಇರುತ್ತೆ. ಆದರೆ ಬಡಪಾಯಿಗಳು ಆಗ ಮಾಡೋದಕ್ಕೆ ಆಗೋದಿಲ್ಲ. ಅವತ್ತೇ ಕೂಲಿ ನಾಲಿ ಮಾಡಿ ಬದುಕಬೇಕು, ಸೈಕಲ್ ಮೇಲೆ ಹೋಗಬೇಕು ಅಥವಾ ಒಂದು ಟೂ ವೀಲರ್ ಮೇಲೆ ಹೋಗೋದು ಕೂಡ ಕಷ್ಟ ಇರುತ್ತೆ. ಸೊ ಅವರ ಮಕ್ಕಳು ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ, ಆಟ ಆಡಬೇಕಾದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನಾಯಿಗಳು ಕೂಡ ಅಟ್ಯಾಕ್ ಮಾಡಿಬಿಡ್ತಾವೆ. ಆದರೆ ಇವ್ರುಗಳಿಗೆ ಏನು ಕಷ್ಟ ಗೊತ್ತಿರುತ್ತೆ? ಐಷಾರಾಮಿ ಜೀವನ ಮಾಡುವಂಥ ಅಧಿಕಾರಿಗಳಿಗಾಗಿರಲಿ, ಒಂದು ರಾಜಕಾರಣಿಗಳಿಗಾಗಿರಲಿ ಬಡವರ ಕಷ್ಟ ಹೇಗೆ ಗೊತ್ತಾಗೋದಕ್ಕೆ ಸಾಧ್ಯ? ಸೊ ಇಲ್ಲಿ ಅಮಾಯಕ ಜನಗಳು ಬಲಿ ಹಾಕ್ತಾ ಇದ್ದಾರೆ, ಐಷಾರಾಮಿ ಜೀವನವನ್ನು ಇವರುಗಳು ಮಾಡ್ತಾ ಇದ್ದಾರೆ. ಎಂತಹ ಕೆಟ್ಟ ವ್ಯವಸ್ಥೆ ಇದು ಅನ್ನೋದು ಒಂದು ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆ. ಪ್ರತಿ ಕ್ಷಣವೂ ಕೂಡ ಇಂತಹ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅಥವಾ ಸರ್ಕಾರ ವಿಫಲವಾದಂಥ ಸಂದರ್ಭದಲ್ಲಿ, ಅಧಿಕಾರಿಗಳು ತಮ್ಮ ಕೆಲಸದಲ್ಲಿ ವಿಫಲರಾದಂತಹ ಸಂದರ್ಭದಲ್ಲಿ ನಾವೆಷ್ಟೇ ಮಾತನಾಡ್ತಾ ಇರ್ತೀವಿ, ಆದರೆ ಯಾವುದೇ ರೀತಿಯಾಗಿ ವ್ಯವಸ್ಥೆಗಳು ಬದಲಾಗಿಲ್ಲ. ನೀವು ಮಾತನಾಡಿ ನಾವು ಮಾತನಾಡಿಸ್ಕೊಳ್ತೀವಿ, ನೀವು ಮಾತನಾಡೋದು ಹೊಸದೇನಲ್ಲ, ನಾವು ಬಯಸ್ಕೊಳ್ಳೋದು ಅಥವಾ ನಿಮಗಿಂದ ಅನಿಸ್ಕೊಳ್ಳೋದು ಯಾವುದೂ ಕೂಡ ನಮಗೆ ಹೊಸದಲ್ಲ ಅನ್ನೋ ಮಟ್ಟಕ್ಕೆ ಬಂದು ಬಿಟ್ಟಿದ್ದಾರಾ ಇವರುಗಳೆಲ್ಲರೂ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಸ್ನೇಹಿತರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಕೂಡ ಮೊನ್ನೆ ಅಷ್ಟೇ ಒಂದು ಆದೇಶವನ್ನು ಕೂಡ ಹೊರಡಿಸಿತ್ತು. ಏನಪ್ಪ ಆದೇಶ ಅಂತಂದ್ರೆ, ಯಾವುದೇ ರೀತಿಯಾಗಿ ಈ ಒಂದು ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಈ ಒಂದು ರಾಜ್ಯ ಸರ್ಕಾರ ಏನಿದೆ, ಬೀದಿ ನಾಯಿಗಳ ಅಟ್ಯಾಕಿಂದ ಯಾರಿಗೆ ಸಾವು ನೋವು ಆಗಿರುತ್ತೆ ಅವರಿಗೆ ಭಾರಿ ಮೊತ್ತದ ಹಣಕಾಸನ್ನು ಅಥವಾ ಭಾರಿ ಮೊತ್ತದ ಒಂದು ಸಹಾಯವನ್ನು ಮಾಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನ ನೇರ ಆದೇಶ ಕೂಡ ಆಗಿತ್ತು. ಆದರೆ ಇದು ರಾಜ್ಯ ಸರ್ಕಾರಕ್ಕೆ ಅಲ್ಲ, ಈ ಜಿಲ್ಲಾ ಆಡಳಿತಕ್ಕೂ ಕೂಡ ಇದು ತಲುಪಿಲ್ಲ ಅಂತ ಕಾಣಿಸುತ್ತೆ. ಈವರೆಗೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದನೆಯೂ ಕೂಡ ಜಿಲ್ಲಾ ಆಡಳಿತವು ನೀಡ್ತಾ ಇಲ್ಲ. ಜೊತೆಗೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಆಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು, ಬಹುತೇಕ ಈ ಒಂದು ಕ್ಷೇತ್ರದ MLA ಅವರು ಕೂಡ ಈಗ ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ಪಿರೋ ಕಾರಣದಿಂದಾಗಿ ಅವರು ಕೂಡ ಬರೋದಕ್ಕೆ ಅವರ ಅನುಪಸ್ಥಿತಿಯೂ ಕೂಡ ಇರಬಹುದು. ಅವರನ್ನು ಹೊರತುಪಡಿಸಿ ಉಳಿದಿರುವಂಥ ಅಧಿಕಾರಿಗಳು ಮತ್ತು ಉಳಿದಿರುವಂಥ ಜಿಲ್ಲಾಡಳಿತ ಮತ್ತು ಉಸ್ತುವಾರಿಗಳು ಅವ್ರು ಏನು ಮಾಡ್ತಾ ಇದ್ದಾರೋ ಕೂಡ ಅದು ಕೂಡ ಗೊತ್ತಿಲ್ಲ. ಅವರ ಒಂದು ಕಷ್ಟಕ್ಕೆ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿ ಸ್ಪಂದನೆಯನ್ನು ಕೂಡ ನೀಡಿಲ್ಲ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ, ಆದರೂ ಕೂಡ ಸ್ಪಂದನೆಯನ್ನು ನೀಡಬೇಕಾಗಿತ್ತು ಈ ರಾಜ್ಯ ಸರ್ಕಾರಕ್ಕೆ. ಅದೇನು ಅಷ್ಟು ಬ್ಯುಸಿ ಇದೆಯೋ ಗೊತ್ತಿಲ್ಲ. ಜನರ ಕಷ್ಟಗಳನ್ನು ಆಲಿಸದೇ ಇರುವಷ್ಟು ನಮ್ಮ ರಾಜ್ಯದ MLAಗಳಾಗಿರ್ಬೋದು, MPಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂತ್ಕೊಂಡು ಬಿಟ್ಟಿದ್ದಾರಾ ಅನ್ನೋದು ಒಂದು ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ. ಇನ್ನು ಬೀದಿ ನಾಯಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೀದಿ ನಾಯಿಗಳು ಅವುಗಳು ಯಾರೋ ಒಂದು ಚೆಲ್ಲಿರುವಂತಹ ಕಸ ಕಡ್ಡಿ ಅಥವಾ ಮುಸುರಿಗಳಂತ ಏನು ಕರಿತೀವಿ ಅಥವಾ ಅದನ್ನೆಲ್ಲವನ್ನು ಕೂಡ ತಿಂದು ಬದುಕ್ತಾ ಇರ್ತವೆ. ಆದರೆ ಇಲ್ಲಿ ಬೀದಿ ನಾಯಿಗಳ ಪ್ರೇಮಿಗಳು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದ್ದಾರೆ. ಸೊ ಹೆಚ್ಚಾಗ್ತಾ ಇರೋದು ತಪ್ಪು ಅಂತ ನಾನು ಹೇಳೋದಿಲ್ಲ.
ಬೀದಿ ನಾಯಿಗಳ ಮೇಲೆ ಇರುವಂತಹ ಕಾಳಜಿ ಮನುಷ್ಯರ ಮೇಲೆ ಯಾಕೆ ಇವರಿಗಿಲ್ಲ ಅನ್ನೋದು ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಬೀದಿ ನಾಯಿಗಳಿಗೆ ಊಟವನ್ನು ತಂದುಬಿಟ್ಟು ಹಾಕಿ ಹೋಗಿಬಿಡ್ತಾರೆ. ಅಷ್ಟು ಪ್ರೀತಿ, ಅಷ್ಟು ಕಾಳಜಿ ಇರುವಂಥವರು ಅವುಗಳನ್ನ ತೆಗೆದುಕೊಂಡು ಹೋಗಿ ತಮ್ಮ ಮನೆಯಲ್ಲಿ ಯಾಕೆ ಇವರುಗಳು ಸಾಕೋದಿಲ್ಲ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗುತ್ತಲ್ವಾ? ಸೊ ಪ್ರಾಣಿ ಪ್ರಿಯರಿದ್ದೀರಿ ಅಥವಾ ಇನ್ಯಾರ್ಯಾರೋ ಇದ್ದೀರಿ, ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ ಬೀದಿ ನಾಯಿಗಳ ಅಟ್ಯಾಕ್ ಯಾವ ರೀತಿಯಾಗಿರುತ್ತೆ. ನೀವು ನೋಡಿರ್ತೀರಿ, ಹಿಂಡು ಗಂಟೆಲೇ ಬಂದು ಬಿಡ್ತವೆ, ಗುಂಪಲ್ಲಿ ಬೀದಿ ನಾಯಿಗಳು ಇರ್ತವೆ. ರಾತ್ರಿ ಒಬ್ಬರೇ ಓಡಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ, ಅಥವಾ ಡೇಯಲ್ಲೂ ಕೂಡ ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತಿರುತ್ತೆ. ವಿಶೇಷವಾಗಿ ಮಕ್ಕಳ ಮೇಲೆ ಅಟ್ಯಾಕ್ ಮಾಡಿಬಿಡ್ತವೆ. ದೊಡ್ಡವರಾದರೆ ಏನೋ ಒಂದು ಹೆದರಿಸಿ ಬೆದರಿಸಿ ಅವುಗಳಿಂದ ಪಾರಾಗಬಹುದೇನೋ ಅಥವಾ ಸಣ್ಣ ಪುಟ್ಟ ಗಾಯಗಳಾಗಬಹುದೇನೋ. ಮಕ್ಕಳು ಹಾಗೆ ಅಲ್ಲ, ಮಕ್ಕಳನ್ನು ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಮಕ್ಕಳು ಕೆಳಗೆ ಬಿದ್ದು ಬಿಡ್ತವೆ. ಕೆಳಗಡೆ ಬಿದ್ದಂಥ ಸಂದರ್ಭದಲ್ಲಿ ಒಂದು 3-4 ನಾಯಿಗಳು ಇದ್ದರೆ ಎಲ್ಲಿ ಮನಸ್ಸು ಬಂದ ಹಾಗೆ ತಮ್ಮ ಸ್ವ ಇಚ್ಛೆ ಹೇಗೆ ಬೇಕಾದರೂ ಅವರನ್ನ ಹರಿದು ತಿನ್ನುವಂಥ ಮಟ್ಟಕ್ಕೆ ನಾಯಿಗಳು ಹೋಗಿಬಿಡ್ತವೆ. ಆ ಸಂದರ್ಭಕ್ಕೆ ಯಾರಾದರೂ ನೋಡಿದರೆ ಸೇಫ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಯಾರು ನೋಡಿಲ್ಲ ಅಂತಂದರೆ ಅಥವಾ ತುಂಬ ಭಯಾನಕವಾಗಿ ಅಟ್ಯಾಕನ್ನು ಮಾಡಿದರೆ ಇವತ್ತು ಆಗಿರುವಂಥ ಪರಿಸ್ಥಿತಿನೇ ಮುಂದಿನ ನಮ್ಮ ಮಕ್ಕಳಿಗೂ ಕೂಡ ಆಗಬಹುದೇನೋ. ಸೊ ಇಂಥ ಒಂದು ಕೆಟ್ಟ ವ್ಯವಸ್ಥೆಗಳು ಇದ್ದಾವೆ. ಇಂತಹ ಕೆಟ್ಟ ವ್ಯವಸ್ಥೆಯ ಬಗ್ಗೆ ಅದೇನು ಮಾತನಾಡೋದು ಅಂತ ಕೂಡ ಒಂದು ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಕೂಡ ಸ್ಪಂದನೆ ಕೊಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ನ ಆದೇಶವನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಕಾಣಿಸುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದು ಯಾವುದೇ ರೀತಿಯಾದಂಥ ಬೆಳವಣಿಗೆಗಳು ಕೂಡ ಆಗಿಲ್ಲ. ಸೊ ಎಂಥವರಿಗೂ ಕೂಡ ಒಂದು ಕ್ಷಣ ದುಃಖ ತರಿಸಿಬಿಡುತ್ತೆ. ಇಂತಹ ಪರಿಸ್ಥಿತಿ ಯಾವ ಮಕ್ಕಳಿಗೂ ಬೇಡ, ಇಂತಹ ಸಾವು ಯಾವ ಮಗುವಿಗೂ ಬರೋದು ಬೇಡ, ಮತ್ತು ಇಂತಹ ಪರಿಸ್ಥಿತಿ ಯಾವ ತಂದೆ ತಾಯಿಗಳಿಗೂ ಕೂಡ ಬೇಡ. ತಮ್ಮ ಕಣ್ಣು ಮುಂದೆನೇ ತಮ್ಮ ಮಕ್ಕಳನ್ನು ಕಳೆದುಕೊಂಡು ಜೀವನವನ್ನು ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭವಾದಂಥದ್ದಲ್ಲ. ಮಕ್ಕಳ ಮೇಲಿನ ಪ್ರೀತಿ ಅಥವಾ ಮಕ್ಕಳನ್ನು ಮರೆತು ಜೀವನವನ್ನು ಮಾಡೋದು ತಂದೆ ತಾಯಿಗಳಿಗೆ ಅದು ಸುಲಭವಾದಂಥದ್ದು ಕೂಡ ಅಲ್ಲ. ಸೊ ಯಾರಿಗೂ ಕೂಡ ಇಂಥ ಪರಿಸ್ಥಿತಿ ಬೇಡ ಅಂತ ಕಾಣಿಸುತ್ತೆ. ಯಾವ ಶತ್ರುಗೂ ಕೂಡ ಇಂಥ ಪರಿಸ್ಥಿತಿ ಬರೋದು ಬೇಡ ಅಂತಲೇ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆದರೆ ಒಂದು ಕ್ಷಣ ಅಧಿಕಾರಿಗಳು, ರಾಜಕಾರಣಿಗಳು ಇದರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಎಲ್ಲೆಂದರಲ್ಲಿ ಕೆಲವೊಂದು ಸಾರಿ ನೀವು ಕೂಡ ಗಮನಿಸಿದ್ದೀರಿ ಅಂತ ಕಾಣಿಸುತ್ತೆ. ಎಲ್ಲೆಂದರಲ್ಲಿ ನಮ್ಮ ರಾಜ್ಯದಲ್ಲಿ ಬೀದಿ ನಾಯಿಗಳ ಹಾವಳಿ ಅಷ್ಟೇ ಅಲ್ಲದೆ ಈ ವಾಹನ ಸವಾರರಿಗೂ ಕೂಡ ಈ ಗಯ್ಯಾಳಿ ದನಗಳು ಅಥವಾ ಇನ್ನೇನೋ ಕರೀತಾರೆ, ಬೀದಿಯಲ್ಲಿ ಕೆಲವೊಂದಿಷ್ಟು ದನಗಳು ಕೂಡ ಓಡಾಡ್ತಾ ಇರ್ತವೆ, ರಸ್ತೆ ಮಧ್ಯೆ ಮಲ್ಕೊಂಡಿರ್ತವೆ, ವಾಹನ ಸವಾರರಿಗೆ ತುಂಬ ತೊಂದರೆಗಳಾಗ್ತಾ ಇರ್ತವೆ. ಆ ಸಂದರ್ಭಕ್ಕೆ ಈ ಅಧಿಕಾರಿಗಳು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಆ ಒಂದು ಹಸುಗಳು ಅಥವಾ ದನಗಳು ಯಾರಿಗೆ ಸಂಬಂಧಪಟ್ಟಿದ್ದಾವೋ ಅವರುಗಳಿಗೆ ಯಾಕೆ ಇವರುಗಳು ನೋಟಿಸ್ ಕೊಟ್ಟು ಅದಕ್ಕೆ ಒಂದು ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅನ್ನೋದು ಕೂಡ ಒಂದು ಪ್ರಶ್ನೆ ಕಾಡುತ್ತೆ. ಅಂದರೆ ತಿಂಗಳಾಗ್ತಾ ಇದ್ದಾಗೆ ಸರಿಯಾಗಿ ಸಂಬಳ ಬರುತ್ತೆ, ಒಂದು AC room, OC car ಅನ್ನೋ ಜೀವನ ನಡೀತಾ ಇದೆ. ಸೊ ಹಾಗಾಗಿ ಇವರುಗಳು ಈ ರೀತಿಯಾದ ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದ್ದಾರಾ ಎಂಬುದು ಒಂದು ದೊಡ್ಡ ಪ್ರಶ್ನೆ ಆಗೋಗ್ಬಿಡುತ್ತೆ. ಸೊ ಈ ಕುರಿತಾಗಿ ಏನು ಮಾತನಾಡಬೇಕು ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ ಒಂದು 10 ವರ್ಷದ ಮಗು ಈಗ ತಾನೇ ಭೂಮಿಯನ್ನು ನೋಡ್ತಾ ಇದೆ, ಈಗಷ್ಟೇ ತಿಳುವಳಿಕೆ ಬರ್ತಾ ಇದೆ, ತನ್ನ ಕನಸುಗಳನ್ನು ಕಟ್ಕೊಳ್ತಾ ಇದೆ. ಆ ಒಂದು ಮಗುವಿನ ಬಗ್ಗೆ ತಂದೆ ತಾಯಿಗಳು ಕೂಡ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಆದರೆ ಜೀವನವನ್ನು ಮಾಡಬೇಕು, ಕನಸನ್ನು ಈಡೇರಿಸ್ಕೊಳ್ಬೇಕು ಅನ್ನೋ ಒಂದು ಚಿಗುರು ಹೊಡಿತಾ ಇದ್ದಂಥ ಮಗು ಅದು. ಆ ಮಗು ಈಗ ನಾಯಿಗಳ ದಾಳಿಯಿಂದ ಸಾವನ್ನಪ್ಪಿ ಬಿಟ್ಟಿದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.